ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. IPL 2024 ಇವತ್ತಿನ LSG versus Delhi Capitals ಪಂದ್ಯದಲ್ಲಿ LSG ತಂಡವು ಸೋತ ನಂತರ ನಮ್ಮ RCB ತಂಡಕ್ಕೆ ದೊಡ್ಡ ಲಾಭವಾಗಿದೆ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ಮೊದಲನೇದಾಗಿ ಇವತ್ತಿನ ಪಂದ್ಯದಲ್ಲಿ LSG ತಂಡದ ಕ್ಯಾಪ್ಟನ್ ಆದಂತಹ ನಮ್ಮ ಕನ್ನಡಿಗ KL Rahul ಅವರು ಡೆಲ್ಲಿ ಸ್ಟೇಡಿಯಂನಲ್ಲಿ ಮೊದಲು ಟಾಸ್ ಗೆದ್ದು ಬೌಲಿಂಗ್ ಮಾಡಲು ಆಯ್ಕೆ ಮಾಡ್ತಾರೆ. ಇದರಿಂದ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ಮೊದಲು ಬ್ಯಾಟಿಂಗ್ ಮಾಡಿ ಬರೋಬ್ಬರಿಯಾಗಿ 208 ರನ್ಗಳನ್ನು ಡೆಲ್ಲಿ ತಂಡವು LSG ತಂಡಕ್ಕೆ ಟಾರ್ಗೆಟ್ ಆಗಿ ನೀಡ್ತಾರೆ. ಇದರಿಂದ LSG ತಂಡವು ಕೇವಲ 189 ರನ್ಗಳಿಗೆ ಆಲ್ಔಟ್ ಆಗುತ್ತಾರೆ. ಇದರಿಂದ LSG ತಂಡವು ಕೊನೆಯ ಎರಡು ಪಂದ್ಯಗಳಲ್ಲಿ ಗೆದ್ದಿದ್ದರೆ ಅವರು ನಮ್ಮ RCB ತಂಡ ಹಾಗೆಯೇ CSK ತಂಡವನ್ನು ಹೊರಗಾಕಿ ಅವರು ಪ್ಲೇ ಆಫ್ಗೆ ಈಸಿಲಿ ಕ್ವಾಲಿಫೈ ಆಗುತ್ತಿದ್ದರು. ಆದರೆ ಈಗ LSG ತಂಡವು ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ವಿರುದ್ಧ 13ನೇ ಪಂದ್ಯದಲ್ಲಿ ಅವರು ಸೋತ ನಂತರ ಈಗ ಅವರು ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ಎರಡೂ ಸಹ IPLನಿಂದ ಆಲ್ಮೋಸ್ಟ್ ಆಗಿ ಹೊರಬಿದ್ದಿದೆ ಅಂತ ಹೇಳ್ಬೋದು. ಹಾಗಾಗಿ ನಮ್ಮ RCB ತಂಡಕ್ಕೆ ಕೊನೆಯಲ್ಲಿ ನಡೆಯುವ CSK versus RCB ಪಂದ್ಯದಲ್ಲಿ ನಮ್ಮ RCB ತಂಡವು ಗೆದ್ದರೆ ಡೈರೆಕ್ಟಾಗಿ ಕ್ವಾಲಿಫೈ ಆಗುತ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ಇವತ್ತಿನ ಪಂದ್ಯದಲ್ಲಿ ನಮ್ಮ RCB ತಂಡಕ್ಕೆ ಸೂಪರ್ ಲಾಟ್ರಿ ಹೊಡೆದಿದೆ ಅಂತ ಹೇಳ್ಬೋದು. ಹಾಗಾಗಿ ಇವತ್ತಿನ ಪಂದ್ಯ ಮುಕ್ತಾಯವಾದ ನಂತರ ಡೆಲ್ಲಿ ಕ್ಯಾಪಿಟಲ್ಸ್, LSG ಹಾಗೆಯೇ GT, MI, Punjab Kings ಈ ಆರು ತಂಡಗಳು ಪ್ಲೇ ಆಫ್ನಿಂದ ಹೊರಹೋಗಿದೆ ಅಂತ ಹೇಳ್ಬೋದು. ಇದಿಷ್ಟು LSG versus Delhi Capitals ಪಂದ್ಯ ಮುಕ್ತಾಯವಾದ ನಂತರ ಸಂಪೂರ್ಣ ಪಾಯಿಂಟ್ಸ್ ಟೇಬಲ್ನ ಅಪ್ಡೇಟ್ ಆಗಿದೆ. Thank you friends.